ಗಂಡ್ಮಕ್ಳು ಕೈ ಇದ್ದವರು ಚಪ್ಪಳ ಕೊಡ್ರಿ. ಯಾರು ಚಪ್ಪಳ ಹೊಡಿತೀರಲ್ಲ, ಆ ದೇವ್ರ ನಿಮಗ ಆಯುಷ್ಯ, ಆರೋಗ್ಯ, ಸಿರಿ ಸಂಪತ್ತೆಲ್ಲ ಕೊಟ್ಟು ಕಾಪಾಡ್ಲಿ. ಯಾರು ಚಪ್ಪಾಳೆ ಹೊಡಂಗಿಲ್ಲ ನೋಡು, ನಿಮ್ ನಿಮ್ ಲವರ್ ಮೇಲೆ ಆಣಿ, ಇವ್ರ ಇವ್ರ ಲವರ್ ಮೇಲೆ ಆಣಿ, ಯಾರು ಅಂಕಲ್ಗಳು ಅದಿರಲ್ಲ ಅವ್ರವ್ರ ನಮ್ಮ ಆಂಟಿಗಳ ಮೇಲೆ ಆಣಿ. ಹೊಡ್ರಿ ಹೊಡ್ರಿ, ಚಪ್ಪಾಳೆ ಹೊಡ್ರಿ.
ಲಕ್ಷ್ಮಿ, ಜ್ವಾಕಿರು.
ಯಾಕ?
ಸ್ಟೇಜ್ ಮ್ಯಾಲ ಅದನ್ನ ಅಂತೇಳಿ ಭಾಳ ಹಾರಾಡಬೇಡ. ಹಾ ಹಾ ಪಲ್ಲವಿ ಗಜೇಂದ್ರಗೌಡ ಅವರು ವೇದಿಕೆ ಮೇಲೆ ಬಂದಾರ, ಬರ್ಲಿ ಜೋರದ ಚಪ್ಪಾಳೆ.
ಅಣ್ಣ, ಹಲೋ ಹಲೋ ಹಲೋ, ನಾವೊಂದು ಅಂಕಲ್ಗಳ ಮೇಲೆ ಒಂದು ನಾಲ್ಕು ಲೈನ್ ಹಾಡ ಬರ್ತೀನಿ.
ಹಾಡ ಹಾಡ ಹಾಡ.
ಅದು ಹಾಡ್ಲಾ?
ಹಾ ಹಾ.
ಅಣ್ಣ, ಸ್ಟಾರ್ಟ್ ಮಾಡೋಣ. 20 20 ಬಿಸ್ಕೆಟ್. ಹಾ.
ಚಾಲು ಚಾಲು.
ಹಾ. ಚುಕ್ಕು ಬುಕ್ಕು ರೈಲಿನಾಗ ಪಕ್ಕದ ಮನಿ ಆಂಟಿ ಜೊತೆ ಹೋಗಿದ್ದೆ ಲಾಂಗ್ ಟೂರ. ಸೈಡ್ ಕಟ್ಟ ಹೇರ, ಕುಡಿತನ ಬೇಡ, ಆಂಟಿ ಡೇಂಜರ. ಚುಕ್ಕು ಬುಕ್ಕು ರೈಲಿನಾಗ ಪಕ್ಕದ ಮನಿ ಆಂಟಿ ಜೊತೆ ಹೋಗಿದ್ದೆ ಲಾಂಗ್ ಟೂರ. ಸೈಡ್ ಕಟ್ಟ ಹೇರ, ಕುಡಿತನ ಬೇಡ, ಅಂಕಲ ಡೇಂಜರ.
ನಾ ಹಾಡ್ಲೇನ?
ಆ ಚಲೋ ಚಲೋ.
Hello hello hello.
ಬರಾತಿಲ್ಲ,
ಅಕ್ಕ ತಂಗಿಯರು ಇಟ್ಟೋತಾಗ ಐತಾರ, ಈಗ ಬಂದ್ರ ನೋಡು.
ಬರಾತಿಲ್ಲ ಪಾಪ, ಬರಾತಿಲ್ಲ, ಅವನಿಗೆ ಏನ್ ತಿಳಿಯಾಕತ್ತಿಲ್ಲ.
ನಿನ್ನ ಜನ್ಮಕ್ಕ ನಾಚಿಕೆ ಬರಬೇಕ ಮದ್ವಿ ಆಗಾಕ. ಸಂಗನಕೇರಿ ಹುಡುಗನ ಹೆಸರ ಬರ್ಕೊಂಡು ಸುರುಗಿ ಸುತ್ತಾಕ. ಜನ್ಮಕ್ಕ ನಾಚಿಕೆ ಬರಬೇಕ ಮದ್ವಿ ಆಗಾಕ. ಸಂಗನಕೇರಿ ಹುಡುಗನ ಹೆಸರ ಪಡ್ಕೊಂಡು ಸುರುಗಿ ಸುತ್ತಾಕ. ಪ್ರೀತಿ ಮಾಡ್ತೀರಿ ಬಡವರ ಮಕ್ಕಳ ಜೀವ ತೆಗಿಲಾಕ. ಪ್ರೀತಿ ಮಾಡ್ತೀರಿ ಬಡವರ ಮಕ್ಕಳ ಜೀವ ತೆಗಿಲಾಕ. ಪ್ರೀತಿ ಮಾಡ್ತೀರಿ ಬಡವರ ಮಕ್ಕಳ ಜೀವ ತೆಗಿಲಾಕ. ಜನ್ಮಕ್ಕ ನಾಚಿಕೆ ಬರಬೇಕ ಮದ್ವಿ ಆದಾಕ. ಸಂಗನಕೇರಿ ಹುಡುಗನ ಹೆಸರ ಬರ್ಕೊಂಡ ಸುರುಗಿ ಸುತ್ತಾಕ. ನಾ ಕೊಡಿಸಿದ ಚಪ್ಪಲ ಹಾಕೊಂಡು ಹೊಸದಾಗಿ ಹೋಗಾಕ. ಏ, ನಾ ಕೊಡಿಸಿದ ಚಪ್ಪಲ ಹಾಕೊಂಡು ಹೊಸದಾಗಿ ಹೋಗಾಕ. ಪ್ರೀತಿ ಮಾಡ್ತೀರಿ ಬಡವರ ಮಕ್ಕಳ ಜೀವ ತೆಗಿಲಾಕ. ಪ್ರೀತಿ ಮಾಡ್ತೀರಿ ಬಡವರ ಮಕ್ಕಳ ಜೀವ ತೆಗಿಲಾಕ.
ಅವಿ ಅವಿ ಅವಿ.
ಜನ್ಮ ನೀಡುತ್ತಾಳೆ ನಮ್ಮ ತಾಯಿ, ತನ್ನ ನೀಡುತ್ತಾಳೆ ಭೂಮಿ ತಾಯಿ, ಪಾಪ ಕಳೆಯುತ್ತಾಳೆ ತಾಯಿ, ಮಾನ ನೀಡುತ್ತಾಳೆ ನಮ್ಮ ತಾಯಿ, ಜನ್ಮ ನೀಡುತ್ತಾಳೆ ನಮ್ಮ ತಾಯಿ.
ಕನ್ನಡ ಸಾಲಿ ಹೈಸ್ಕೂಲ ಮೂಲಿ ನೀ ಬರವಲ್ಲೆ, ನೈಟಿ ಕೊಡದ ಹೊಡಿತನ ಜೋಲಿ, ನೈಟಿ ಕೊಡದ ಹೊಡಿತನ ಜೋಲಿ, ಫಿಕ್ಸ್ ಆಗೈತು ಬಾರಿನ ಕೋಲಿ. ಮೊಟ್ಟ ಮೊದಲಿಗೆ ಮಾಡಿದ ಪ್ರೀತಿ ನನ್ನ ತಲಿಯಾಗ ಸುತ್ತ ಬಡದೈತಿ, ಆಕಿ ಮಾರಿ ಒಂದ ನೆನಪುಳದೈತಿ. ಸಾಲ್ಯನ ಸೈಕಲ್, ಸಾಲ್ಯನ ಸೈಕಲ್ ಕಳದ ಹೋಗೈತಿ. ಕನ್ನಡ ಸಾಲಿ ಹೈಸ್ಕೂಲ ಮೂಲಿ ನೀ ಬರವಲ್ಲೆ, ನೈಟಿ ಕೊಡದ ಹೊಡಿತನ ಜೋಲಿ, ನೈಟಿ ಕೊಡದ ಹೊಡಿತನ ಜೋಲಿ, ಫಿಕ್ಸ್ ಆಗೈತು ಬಾರಿನ ಕೋಲಿ.
ಹಲೋ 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 ಹಲೋ. ಬಂದರ ಬರ್ತೀನಿ, ಹೋದರ ಹೋಗ್ತೀನಿ, ಬಂದರ ಬರ್ತೀನಿ, ಹೋದರ ಹೋಗ್ತೀನಿ, ನೀ ಯಾವ ಕೇಳಬ ಹುಡುಗ, ನೀ ಯಾವ ಕೇಳಬ? ನೀ ಏನ ಬಂಗಾರ ಕೊಡ್ತೀಯ ನನಗ, ಬೆಳ್ಳಿ ಕೊಡ್ತೀಯ? ನೀ ಏನ ಬಂಗಾರ ಕೊಡ್ತೀಯ, ಬೆಳ್ಳಿ ಕೊಡ್ತೀಯನ?
ಮಾಡ್ರಿ, ನಾಟಕ ಮಾಡ್ರಿ.
ಬಂದರ ಬರ್ತೀನಿ, ಹೋದರ ಹೋಗ್ತೀನಿ, ಬಂದರ ಬರ್ತೀನಿ, ಹೋದರ ಹೋಗ್ತೀನಿ, ನೀ ಯಾವ ಕೇಳಬ ಹುಡುಗ, ನೀ ಯಾವ ಕೇಳಬ? ನೀ ಏನ ಶಾರುಖ್ ಖಾನ ಏನ, ನೀ ಏನ ಅಮಿತಾಬ್ ಬಚ್ಚನ ಏನ, ನೀ ಏನ ಶಾರುಖ್ ಖಾನ ಏನ, ನೀ ಏನ ಸಲ್ಮಾನ್ ಖಾನ ಏನ?
ಸರಿ ಸೈಡ್ ಸರಿ ಸರಿ ಸರಿ. ಬಂಗಾರ ಕೊಡ್ಸಾಕ, ಬೆಳ್ಳಿಯ ಕೊಡ್ಸಾಕ, ಏ ಬಂಗಾರ ಕೊಡ್ಸಾಕ, ಬೆಳ್ಳಿಯ ಕೊಡ್ಸಾಕ, ಬಂಗಾರ ಕೊಡ್ಸಾಕ, ಬೆಳ್ಳಿಯ ಕೊಡ್ಸಾಕ ಅಕ್ಕನ ಮಗಳೇನ, ನೀ ಏನ ಮಾವನ ಮಗಳೇನ? ಪಲ್ಲವಿ, ನೀ ಏನ ಇಟ್ಟುಕೊಂಡಾಕಿ ಏನ, ಇಲ್ಲ ಕಟ್ಕೊಂಡಾಕಿ ಏನ?
ಹೇಳ.
ನೀ ಏನ ಇಟ್ಟುಕೊಂಡಾಕಿ ಏನ, ಇಲ್ಲ ಕಟ್ಕೊಂಡಾಕಿ ಏನ? ಬಂಗಾರ ಕೊಡ್ಸಾಕ, ಬೆಳ್ಳಿಯ ಕೊಡ್ಸಾಕ, ಬಂಗಾರ ಕೊಡ್ಸಾಕ, ಬೆಳ್ಳಿಯ ಕೊಡ್ಸಾಕ ಅಕ್ಕನ ಮಗಳೇನ, ನೀ ಏನ ಮಾವನ ಮಗಳೇನ? ನೀ ಏನ ಇಟ್ಕೊಂಡಾಕಿ ಏನ, ಇಲ್ಲ ಕಟ್ಕೊಂಡಾಕಿ ಏನ? ನೀ ಏನ ಇಟ್ಕೊಂಡಾಕಿ ಏನ, ಇಲ್ಲ ಕಟ್ಕೊಂಡಾಕಿ ಏನ? ಬಂಗಾರ ಕೊಡ್ಸಕ, ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ, ಬೆಳ್ಳಿಯ ಕೊಡ್ಸಕ ಅಕ್ಕನ ಮಗಳೇನ, ನೀ ಏನ ಮಾವನ ಮಗಳೇನ? ನೀ ಏನ ಇಟ್ಕೊಂಡಾಕಿ ಏನ, ಇಲ್ಲ ಕಟ್ಕೊಂಡಾಕಿ ಏನ? ನೀ ಏನ ಇಟ್ಕೊಂಡಾಕಿ ಏನ, ಇಲ್ಲ ಕಟ್ಕೊಂಡಾಕಿ ಏನ?
ನೋಡ, ನಾವೇನ್ ಇಟ್ಕೊಳ್ಳೋದಿಲ್ಲ, ನಿಮ್ಗೆ ಕಟ್ಕೊಳ್ಳೋದಿಲ್ಲ.
ಬಂಗಾರ ಕೊಡಿಸಿ, ಬೆಳ್ಳಿ ಕೊಡಿಸಿ ಯಾಕೆ ನಮ್ಮನ್ನ ಕೇಳ್ತೀರಿ? ಬಂಗಾರ ಕೊಡ್ಸಾಕ ನೀವೇನ್ ಇಟ್ಕೊಂಡವ್ರಲ್ಲ, ಕಟ್ಕೊಂಡವ್ರಲ್ಲ, ಅದಕ್ಕೆ ನಿಮಗೆ ಬಂಗಾರ ಕೊಡ್ಸಂಗಿಲ್ಲ.
ಅವಿ, ಈಗಿನ ಹುಡುಗರು ಇಟ್ಕೊಳಕ ಕಟ್ಕೊಳಕು ನಿಗದನ ಇಲ್ಲ ನಿಮಗ. ಓಯ್.
ಅವೇ ಒಂದ್ ಮಾತು ಅದನ್ನ ಕೇಳಿ ನಿಂದ್ರಿ ಇಲ್ಲಿ.
ಎಷ್ಟ್ ರೊಚ್ಚಿಗೆ.
ಒಬ್ಬರು ಜೋಡಿ ಪಲ್ಲವಿ.
ಹಾ, ಹೇಳ.
ಇಟ್ಕೊಳ್ಳಾಕ ಕಟ್ಕೊಳ್ಳಾಕ ನೀಗಾಲ ಅಂತಂದಿಲ್ಲ. ನೀವು ಒಬ್ಬನ ಜೋಡಿ ಎಲ್ಲಿ ಜೀವನ ಮಾಡತ್ತೀರಿ ಈಗಿನ ಕಾಲ್ನಾಗ?
ಓಯ್.
ತಡಿ ತಡಿ ತಡಿ.
ನಾಚಿಕಿ ಬರಬೇಕ ನಿನಗ ಚಿನ್ನ, ಮೂರ್ನಾಕ ಮಂದಿನ ಮಾಡಕ ಮೆಂಟೆಣ್ಣ. ಒಬ್ಬರಿಗರ ಅನ್ನೋದು ಕಲಿಯ ಅಣ್ಣ, ನಂಬಿದ ಹುಡುಗಾಗ ಕೊಡಬೇಡ ಮಣ್ಣ. ಪ್ರೀತ್ಯಾಗ ಮಾಡಿದ ಧೋಕ ನಿಂದಲ್ಲ ಹೋಗ ಲೆಕ್ಕ.
ಆಮೇಲೆ
ಪ್ರೀತ್ಯಾಗ ಮಾಡಿದ ಧೋಕ ನಿಂದಲ್ಲ ಹೋಗ ಲೆಕ್ಕ. ಚಂದಿದರೇನ ರಗಡ ಅಂದಿದರೇನ ನಿಯತ್ತಾಗಿ ಇರಲೀಗ.
ಆಹಾ,
ಚಂದಿದರೇನ ರಗಡ ಅಂದಿದರೇನ ನಿಯತ್ತಾಗಿ ಇರಲೀಗ.
ಏನಂದಿ?
ಒಬ್ಬ ಸಾಲಂಗಿಲ್ಲ ಅಂತೇಳಿ ನಾಲ್ಕು ನಾಲ್ಕು ಮಂದಿನ ಮೇಂಟೈನ್ ಮಾಡತ್ತಾರ ಈಗ ಹುಡುಗಿಯರ.
ಒಬ್ರಿಗಾರ ಏನ ಒಬ್ರಿಗಾರ ಅಣ್ಣ ಅನ್ನೋದು ಕಲಿಯ. ಏನಂದಿಲ್ಲ, ಒಬ್ರಿಗಾರ ಅಣ್ಣ ಅನ್ಬೇಕ.
ಹಾ,
ನಾ ಅಣ್ಣ ಅಂದೆ ಅಂದ್ರೆ ಪಾಪ ಅವ್ರು ತೆಗದೇನು ಮಣ್ಣಾಗಿಡ್ಬೇಕು.
ನಿಮ್ಮ ತಂಗಿಗಳು ಇರ್ತಾರಲ್ಲ,
ಮನಸ್ಸು ಮನಸ್ಸು
ಅವ್ರು ಕೊಡ್ತಾರ, ನಾನು ಹೇಳತ್ತೀನಿ ಹೃದಯ
ಎಲ್ಲಿ ತನ ಇಡ್ತೀರಿ ನೀವು? ನಿಮ್ಮ ಹುಡುಗರು ಮೊಬೈಲ್ ತೆಗೆದ್ ನೋಡು, ಎಲ್ಲ HD ನೋಡಿ ಡಿಸ್ಪ್ಲೇ ಹಾಳಾಗ್ಯಾವ. ಓಯ್
ಡಿಸ್ಪ್ಲೇ ಡಿಸ್ಪ್ಲೇ ಅವಿ ಬಾಯ್ಲಿ.
ಹೇಳ.
ಹುಡುಗರ ಕೈಯಾಗ ಸಿಕ್ರ ಡಿಸ್ಪ್ಲೇ ಅಟ್ಟ ಹಾಳಾಕಾವ.
ಹಾ
ಅದ ಫೋನ್ ನಿಮ್ಮ ಅಂತ ಹುಡುಗಿಯರ ಕೈಯಾಗ ಸಿಕ್ರ ನಾಲ್ಕು ಮಂದಿ ಹುಡುಗರ ಜೀವನ ನಳಗಲಕ್ಕಾವ.
ತಾಡಿ ನಮ್ ಓಯ್ ಯಾಕ?
ಏ
ಓಯ್
ಹೇಳಿ ಕೇಳಿ ಸಂಕಟ ಕೆರೆ ಐತವಿ, ಬಾಳ್ ಹಾರಾಡಿದಂದ್ರ.
ಓಯ್
ಹಾ,
ಏನು 500 ಕೊಟ್ರನ ನಮ್ಮ ಮಾಮ ಅಂದಿಲ್ಲ. ಏನ ನೀವು ದಂಡಿಗೆ?
ಈಗಿನ ಹುಡುಗಿಯರ್ ಹೆಂಗ್ ಗೊತ್ತಿದ್ದಾರ್ರಿ?
ಹಾ
5 ರೂಪಾಯಿ 500 ರೂಪಾಯಿ ಕೊಟ್ರ ಮಾಮ, 1000 ರೂಪಾಯಿ ಕೊಟ್ರ
ಹಾ ಅವನು ಡೈರೆಕ್ಟ್ ಗಜಮ ಅಂತಾನ. ಲೇ ಲೇ ಪಿತೃಬಿಲ್ಲಿ ಮಗನ, ಏನ್ ತಿಳಿತ್ಲೆ ನಿನಗ? ಅವು ಏನ ದೊಡ್ಡ ಅದಾವು ತಿಳಿತು ಲೇ.
ಅವಿ. ಅವ ಸಣ್ಣ ಇರ್ಬೋದು, ಬಟ್ ಅವಂದು ಸಣ್ಣದಲ್ಲ.
ಹಾ
ಏನತ್ ಕೇಳದ?
ಏನದು?
ಮನಸ್ಸು ಮನಸ್ಸು ತಿಳ್ಕೊ.
ಮಕ್ಕ ನೋಡಿ ನಡಿ, ನಾ ನೋಡಿವಿ.
ಹಾ, ಈಗ ಏನೇ ಮಾತಾಡೋ ತಮಾಸ್ಗೋಸ್ಕರ ಮಾತ್ರ. ಈಗ ತಮ್ಮೆಲ್ಲರ ಅಪೇಕ್ಷೆ ಮೇರೆಗೆ ರೊಕ್ಕ ಅಂತ ಯಾಕೆ ಸಾಯ್ತೀರಿ?